ಎಡೆಬಿಡದೆ ಸುರಿದ ಮಳೆಯಿಂದಾಗಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಸಾಕಷ್ಟು ಅನಾಹುತಗಳು ಸಂಭವಿಸಿವೆ. ಈ ಹಿನ್ನೆಲೆ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಮಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ಮಳೆಯಿಂದ ಮನೆ ಜಾನುವಾರು ಕಳೆದುಕೊಂಡ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ತುರ್ತು ಪರಿಹಾರ ವಿತರಿಸಿದರು. ಹೌದು, ಪುಷ್ಯ ಮಳೆಯ ಅಬ್ಬರಕ್ಕೆ ನಲುಗಿರುವ ಮಲೆನಾಡಿನ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ಅನಾಹುತಗಳು ಸಂಭವಿಸಿವೆ. ಮನೆಗಳು ಕುಸಿದು ಬಿದ್ದಿವೆ, ರಸ್ತೆಗಳು ಕೊಚ್ಚಿ ಹೋಗಿವೆ, ಕೊಟ್ಟಿಗೆಗಳು ಧರೆಗುರುಳಿ ಜಾನುವಾರುಗಳು ಸಹ ಮರಣ ಹೊಂದಿವೆ. ಹೊಲಗದ್ದೆಗಳು, ತೋಟಗಳು ಮಳೆಯ ನೀರಿನಿಂದ ಕೊಚ್ಚಿ ಹೋಗಿವೆ. ಈ ಹಿನ್ನೆಲೆ ಕ್ಷೇತ್ರದ ಶಾಸಕ ಬೇಳೂರು ಮಳೆ ಹಾನಿ ವೀಕ್ಷಣೆಗೆ ಸಾಗರ ಪಟ್ಟಣದ ಜೆಪಿ ನಗರ, ಅರಮನೆ ಕೇರಿ, ಸುಭಾಷ್ ನಗರ, ರೈಲ್ವೆ ಸ್ಟೇಷನ್ ರಸ್ತೆ, ಜನ್ನತ್ ನಗರ, ಎಸ್ಎನ್ ನಗರ, ಬಿಡಿ ಕ್ವಾರ್ಟರ್ಸ್, ಸಾಗರ ನಗರದ ವಿವಿಧ ಭಾಗದಲ್ಲಿ ಮಳೆಯಿಂದ ಹಾನಿಗೊಳಗಾದ ಮನೆಗಳಿಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು.
ಜಿಲ್ಲೆಯಲ್ಲಿ ಸುಮಾರು ಅಲ್ಲ, ಭಾಳ ಅನಾಹುತಗಳಾಗಿದೆ, ಇನ್ನೂ ಆಗ್ತಾ ಇದೆ, ತುಂಬ ಆಗ್ತಾ ಇದೆ.
ಮೂವತ್ತೊಂಬತ್ತು.
ರಸ್ತೆಗಳು ಹಾಳಾಗಿದೆ, ಮನೆ ಬಿದ್ದು ಹೋಗ್ತಾ ಇದೆ ಮತ್ತು ಮರಗಳು ಬೀಳ್ತಾ ಇದ್ದಾವೆ, ಭಾಳ ಹಾನಿಯಾಗಿದೆ. ಹಾನಿಯಾದರೂ ಮಳೆ ಬಂದಿದೆ, ಡ್ಯಾಮ್ ತುಂಬಿದೆ ಅಂದರೆ ಸ್ವಲ್ಪ ಸಂತೋಷ ಆಗಿದೆ ಅಷ್ಟೇ. ಅದಕ್ಕಾಗಿ ಈಗಾಗಲೇ ನಾನು ಇರಲಿಲ್ಲ ಊರಲ್ಲಿ, ಆದರೆ ಈಗ ಬಂದ ತಕ್ಷಣವೇ ಇವತ್ತು, ನಾಳೆ, ನಾಡ್ದು ಒಂದು ಐದಾರು ದಿವಸ ಕಂಟಿನ್ಯೂ ಎಲ್ಲ ಹೋಬಳಿ ಮೂಲಕ ಎಲ್ಲ ಕಡೆಯೂ ಭೇಟಿ ಕೊಡ್ತಾ ಇದ್ದೀನಿ. ಇವತ್ತು ಹಿಂದೆ ನಮ್ಮ ಪಿ ಎಗಳು, ನಮ್ಮ ಮುಖಂಡರುಗಳೆಲ್ಲ ಬಂದು ಭೇಟಿ ಕೊಟ್ಟು ಮಾಜೂರು ಮಾಡಿಸಿ ಹೋಗಿದ್ದಾರೆ ಎಲ್ಲ. ನಾಗಪ್ಪನವರು ಎಲ್ಲ ಇದ್ದರು ಇಲ್ಲಿ, ಕಮಿಷನರ್ ಎಲ್ಲ. ಇವತ್ತು ನಾನೇ ಸ್ವತಃ ಬಂದಿದ್ದೀನಿ. ಇಲ್ಲಿ ನೋಡಿದಾಗ ಭಾಳ ಬೇಸರ ಆಗುತ್ತೆ. ಕೆಲವು ನೋಡಿ, ಈ ಮನೆ ನೋಡಿ ಪೂರ್ತಿ ಬಿದ್ದೋಗಿದೆ, ಆದರೆ ಇವ್ರಿಗೆ ದಾಖಲೆ ಇಲ್ಲ, ಸರ್ಕಾರದಲ್ಲಿ ಕೊಡೋಕ್ಕಲ್ಲ. ಆದರೂ ಇಪ್ಪತ್ತು ಸಾವಿರ ರೂಪಾಯಿ ಈಗಾಗಲೇ ಚೆಕ್ ಕೊಟ್ಟಿದ್ದೀವಿ. ನಾನು ಹತ್ತು ಸಾವಿರ ರೂಪಾಯಿ ಮನೆ ಮನೆ ಕೊಟ್ಟಿದ್ದೀನಿ, ವೈಯಕ್ತಿಕವಾಗಿ ಕೊಟ್ಟಿದ್ದೀನಿ. ಒಟ್ಟು ಸಾಕಾಗಲ್ಲ ಅವ್ರದ್ದು ಕಷ್ಟ ನೋಡಿದಾಗ. ಬಟ್ಟೆ ಇಲ್ಲ, ಪಾತ್ರೆ ಇಲ್ಲ, ಅವರಿಗೆ ಪರಿಸ್ಥಿತಿ ಭಾಳ ನೋವು ತರ್ತದೆ. ಆದರೂ ನಮ್ಮ ಸರ್ಕಾರದಲ್ಲಿ ಈಗ ಒಂದು ಮನೆ ಬಿದ್ದೋದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಡಬೇಕನ್ನೋ ತೀರ್ಮಾನ ಮಾಡಿದ್ದಾರೆ. ಅದು ನಮ್ಮ ನಮಗೆ ಸಾಕಾಗ್ತಾ ಇಲ್ಲ. ನಾವು ಈಗಾಗಲೇ ಸರ್ಕಾರಕ್ಕೂ ನಾವು ಮನವಿ ಮಾಡಿದ್ದೀನಿ, ನಮಗೆ ಐದು ಲಕ್ಷ ರೂಪಾಯಿ ಕೊಡಬೇಕು ಒಂದು ಮನೆ ಬಿದ್ದೋದ್ರೆ ಅಂತ ಹೇಳಿದ್ವಿ. ಅದೇನೋ ನಾನು ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇದೇ ವೇಳೆ ಶಾಸಕ ಬೇಳೂರು ಅವರು ತುರ್ತು ಪರಿಹಾರದ ನಗರಸಭೆ ಚೆಕ್ಗಳ ಮೂಲಕ ಸಹಾಯ ಧನವನ್ನು ಸಹ ವಿತರಿಸಿದರು. ಕೆಲವು ಬಡ ಸಂತ್ರಸ್ತರುಗಳ ಪರಿಸ್ಥಿತಿ ನೋಡಿ ಶಾಸಕ ಬೇಳೂರು ವೈಯಕ್ತಿಕ ಧನ ಸಹಾಯವನ್ನು ಸಹ ಈ ವೇಳೆ ಮಾಡಿದರು. ಆಡಳಿತಾತ್ಮಕ ಹೆಚ್ಚಿನ ಎಲ್ಲ ಸಹಕಾರವನ್ನು ನೀಡುವಂತೆ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. Ravi, nine live news, Sagara.